ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಮುದ್ರೆಯಿಂದ ಅದ್ಭುತ ಪ್ರಯೋಜನವನ್ನ ಪಡ್ಕೊಳ್ತೀರಾ. ನನಗೆ ಈ ಮುದ್ರೆ ತುಂಬಾನೇ ಇಷ್ಟ. ನಾನು ಪ್ರತಿದಿನ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀನಿ ಸ್ನೇಹಿತರೆ. ತುಂಬಾ ಒಳ್ಳೆ ಬೆನಿಫಿಟ್ ಅನ್ನ ಕೊಡುತ್ತೆ. ಯಾವ ಮುದ್ರೆ ಹೇಗ್ ಮಾಡೋದು, ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತೆಲ್ಲ ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ಬೇಕು. ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಸ್ನೇಹಿತರ. ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಿರುವಂತಹ ಮುದ್ರೆ ಪ್ರಾಣ ಮುದ್ರೆ. ಪ್ರಾಣ ಮುದ್ರೆ ಹೆಸರೇ ಹೇಳುತ್ತೆ, ಮನುಷ್ಯನಿಗೆ ಪ್ರಾಣ ತುಂಬಾ ಮುಖ್ಯ ಅಲ್ವಾ? ಹಾಗೆ ಈ ಒಂದು ಮುದ್ರೆ ಕೂಡ ನಮ್ಮೆಲ್ರಿಗೂ ಅಷ್ಟೇ ಒಂದು ಅದ್ಭುತ ಪ್ರಯೋಜನವನ್ನ ಕೊಡುತ್ತೆ, ಅಷ್ಟೇ ಒಂದು ಮುಖ್ಯ ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿ, ಚೈತನ್ಯ ಸಿಗುತ್ತೆ. ಆ, ತುಂಬಾ ಸಲ ಎಲ್ಲೋ ಹೊರಗಡೆ ಹೋಗಿರ್ತೀವಿ ಅಥವಾ ಏನೋ ಕೆಲಸ ಮಾಡಿ ತುಂಬಾ ಟಯರ್ಡ್ ಆಗಿರ್ತೀವಿ, ಅಥವಾ ಕೆಲವ್ರಿಗೆ ಯಾವಾಗ್ಲೂ ಟಯರ್ಡ್ನೆಸ್ಸು, ಯಾವಾಗ್ಲೂ ನನಗೆ ಸುಸ್ತು ಆಗ್ತಾನೆ ಇರುತ್ತೆ, ಯಾಕೋ ತುಂಬಾ ಸುಸ್ತು ಸಂಕಟ ಆಗತ್ತೆ ಅಂತ ಹೇಳ್ತಾರಲ್ಲ, ಅಂಥವ್ರು ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಅದ್ಭುತ ಪ್ರಯೋಜನ ಸಿಗುತ್ತೆ. ಅಂದ್ರೆ ದೇಹಕ್ಕೆ ಚೈತನ್ಯ ಬರುತ್ತೆ, ದೇಹಕ್ಕೆ ಶಕ್ತಿ ಬರುತ್ತೆ ಸ್ನೇಹಿತರೆ. ತುಂಬಾ ಒಳ್ಳೆ ಒಂದು ಮುದ್ರೆ ಸ್ನೇಹಿತರೆ. ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಇದು ಹೆಚ್ಚು ಮಾಡುತ್ತೆ. ಪದೇ ಪದೇ ಶೀತ, ನೆಗಡಿ, ಕೆಮ್ಮು, ಪದೇ ಪದೇ ಜ್ವರ ಬರುವಂಥದ್ದು, ಈ ರೀತಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ರೆ ಅದನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂದ್ರೆ ಈ ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕು. ಹಾಗೆ ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಕಣ್ಣಿನ ಆರೋಗ್ಯವನ್ನ ಕಾಪಾಡುತ್ತೆ, ದೃಷ್ಟಿಯನ್ನ ಹೆಚ್ಚುತ್ತೆ. ಆ ಪ್ರತಿಯೊಬ್ರು ಇದನ್ನ ಮಾಡ್ಬೇಕು. ಈಗಂತೂ ಚಿಕ್ಕ ವಯಸ್ಸಲ್ಲೇ ಕಣ್ಣಿನ ಅನೇಕ ಸಮಸ್ಯೆಗಳು ತುಂಬಾ ಜನರನ್ನ ಕಾಡ್ತಿರುತ್ತೆ ಅಲ್ವಾ? ಸೊ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಮ್ಮ ಕಣ್ಣಿನ ಆರೋಗ್ಯ ಕೂಡ ವೃದ್ಧಿ ಆಗತ್ತೆ. ಹಾಗೆ ಪುರುಷರಿಗೂ ಕೂಡ ಇದು ತುಂಬಾನೇ ಪ್ರಯೋಜನಕಾರಿ. ಇದು ವೀರ್ಯವನ್ನ ವೃದ್ಧಿ ಮಾಡತ್ತೆ. ಆ ಜೊತೆಗೆ ಬೆನ್ನು ನೋವು, ಸೊಂಟ ನೋವು, ಈ ರೀತಿಯ ಸಮಸ್ಯೆ ಇತ್ತೀಚೆಗಂತೂ ಬ್ಯಾಕ್ ಪೇನ್ ಅಂತ ತುಂಬಾ ಜನ ಹೇಳ್ತಿರ್ತಾರೆ ಅಲ್ವಾ? ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಬೆನ್ನು ನೋವು ಕೂಡ ನಿವಾರಣೆ ಆಗತ್ತೆ. ಮಕ್ಕಳಾಗ್ತಿಲ್ಲ ಅಂತ ಪುರುಷರಿಗೆ ಏನಾದ್ರೂ ಸಮಸ್ಯೆಗಳಿದ್ರೆ ಅಂಥವ್ರು ಮಾಡಿದ್ರೆ ಅವರಿಗೂ ಕೂಡ ಇದು ತುಂಬಾ ಒಳ್ಳೆ ಪ್ರಯೋಜನವನ್ನ ಕೊಡುತ್ತೆ. ಹಾಗೆ ಎಷ್ಟೊಂದ್ಸಲ ಕೆಲವೊಂದು ಕಾಯಿಲೆಗಳು ಆವರಿಸ್ಕೊಂಡಿರುತ್ತೆ, ಜ್ವರ ಬಂದಿರುತ್ತೆ, ಶೀತ, ನೆಗಡಿ, ಏನೋ ಒಂದ್ ಸಮಸ್ಯೆ ಆಗಿ ಅದು ಗುಣ ಆಗ್ಬಿಟ್ಟಿರುತ್ತೆ. ಆದ್ರೂ ಅದ್ರ ಎಫೆಕ್ಟ್ ಇನ್ನೂ ಬಾಡಿನಲ್ಲಿ ಹಾಗೆ ಇರುತ್ತೆ. ಅಂದ್ರೆ ಆ ಸುಸ್ತು, ಆ ಸಂಕಟ ಎಲ್ಲ ಇನ್ನೂ ಹೋಗಿರೋದಿಲ್ಲ. ಅಂತ ಟೈಮಲ್ಲಿ ಕೂಡ ಈ ಮುದ್ರೆಯನ್ನ ಮಾಡಿದ್ರೆ ಬೇಗ ನಾವು ಚೇತರಿಸ್ಕೊಳ್ಬಹುದು. ಅಂದ್ರೆ ಆ ಕಾಯಿಲೆಯಿಂದ ಏನು ನಮ್ಗೆ ಸೈಡ್ ಎಫೆಕ್ಟ್ಸ್ ಆಗಿರುತ್ತೆ, ಏನ್ ಬಾಡಿ ಪೇನ್ ಇರುತ್ತೆ, ಏನ್ ಸುಸ್ತು, ನಿಶಕ್ತಿ ಇರುತ್ತೆ, ಅದೆಲ್ಲವೂ ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಿವಾರಣೆ ಆಗುತ್ತೆ. ಇನ್ನು ತುಂಬಾ ಜನ ಉಪವಾಸ ಮಾಡ್ತಾರೆ. ಉಪವಾಸ ಮಾಡ್ಬೇಕಾದ್ರೆ ಸಾಮಾನ್ಯವಾಗಿ ಸುಸ್ತು, ನಿಶಕ್ತಿ, ಆಯಾಸ ಆಗುವಂಥದ್ದು ಇದೆಲ್ಲ ಸಾಮಾನ್ಯ ಅಲ್ವಾ? ಉಪವಾಸ ಮಾಡುವಂತ ದಿನದಲ್ಲಿ ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಗೆ ಏನು ಉಪವಾಸದಿಂದ ಸುಸ್ತು, ಆಯಾಸ ಆಗ್ತಿರತ್ತೆ ಅದನ್ನ ಕೂಡ ಇದು ನಿವಾರಣೆ ಮಾಡುತ್ತೆ.
ಹಾಗೆ ಕಾಲುಗಳಲ್ಲಿ ಸೆಳೆತ, ಕಾಲು ನೋವು ಬರುತ್ತೆ ಅಂತೆಲ್ಲ ಹೇಳ್ತಿರ್ತಾರೆ ಅಲ್ವಾ, ಅಂಥವ್ರಿಗೂ ತುಂಬಾ ಪ್ರಯೋಜನಕಾರಿ. ಕಾಲುಗಳಲ್ಲಿ ನೋವು, ಸೆಳೆತ ಉಂಟಾಗ್ತಿದ್ರೆ ಇದನ್ನ ಪ್ರಾಕ್ಟೀಸ್ ಮಾಡಿ, ಆ ಸೆಳೆತ, ನೋವು ಎಲ್ಲವೂ ಕಡಿಮೆ ಆಗುತ್ತೆ. ಬೆನ್ನು ನೋವಿರೋರು, ಕಾಲುಗಳಲ್ಲಿ ನೋವಿರೋರು ಕೂಡ ಮಾಡಿದ್ರೆ ತುಂಬಾ ಒಳ್ಳೆಯ ಪ್ರಯೋಜನವನ್ನ ಪಡ್ಕೊಳ್ತೀರಾ. ಹಾಗೆ ಇನ್ನೊಂದು ಅದ್ಭುತ ಪ್ರಯೋಜನ ಏನಪ್ಪಾ ಈ ಮುದ್ರೆಯಿಂದ ಅಂದ್ರೆ, ನೀವು ಯಾವುದೇ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ, ಆ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ಮೇಲೆ ಪ್ರಾಣ ಮುದ್ರೆಯನ್ನ ಒಂದ್ ಮೂರರಿಂದ ಐದು ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಮೊದಲು ಏನ್ ಮುದ್ರೆ ಪ್ರಾಕ್ಟೀಸ್ ಮಾಡಿರ್ತೀರಾ ನೀವು, ಅದರಿಂದ ಸಿಗಬಹುದಾದಂತಹ ಸಂಪೂರ್ಣ ಪ್ರಯೋಜನವನ್ನ ನೀವು ಪಡ್ಕೊಳ್ತೀರಾ. ಹೌದು, ಯಾವುದೇ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ ನಂತರ ಒಂದು ಮೂರರಿಂದ ಐದು ನಿಮಿಷ ನೀವು ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ಮುದ್ರೆಯನ್ನ ಪ್ರತಿಯೊಬ್ರು ಪ್ರಾಕ್ಟೀಸ್ ಮಾಡ್ಬೇಕು. ಯಾಕೆ ಅಂದ್ರೆ ಪ್ರತಿ ದಿನ ನಾವು ಕೆಲಸಗಳನ್ನ ಮಾಡ್ತಿರ್ತೀವಿ, ಪ್ರತಿದಿನ ನಮ್ಗೆ ಟಯರ್ಡ್ ಆಗ್ತಿರತ್ತೆ. ಅದ್ರಲ್ಲೂ ಮಹಿಳೆಯರಿಗೆ ತುಂಬಾ ಸುಸ್ತು, ಆಯಾಸ, ನಿಶಕ್ತಿ, ರಕ್ತಹೀನತೆ ಎಲ್ಲ ತುಂಬಾ ಕಾಡ್ತಿರತ್ತೆ ಅಲ್ವಾ. ಎಲ್ಲರೂ ಇದನ್ನ ಪ್ರಾಕ್ಟೀಸ್ ಮಾಡಬಹುದು, ತುಂಬಾ ಒಳ್ಳೆ ಪ್ರಯೋಜನವನ್ನ ಕೊಡುತ್ತೆ. ಆಯಾಸ, ನಿಶಕ್ತಿ ಎಲ್ಲವೂ ಮಾಯ ಆಗತ್ತೆ ಸ್ನೇಹಿತರೆ. ಎಷ್ಟೊತ್ತು ಮಾಡ್ಬೇಕಪ್ಪ ಅಂದ್ರೆ ಇದನ್ನ ನೀವು ಐದ್ ನಿಮಿಷದಿಂದ ಮೂವತ್ತು ನಿಮಿಷದವರೆಗೂ ಮಾಡ್ಬೇಕು. ದಿನಕ್ಕೆ ನೀವು ಒಂದು ಹದಿನೈದು ನಿಮಿಷ ಮಾಡ್ಕೊಂಡ್ರು ಸಾಕು, ಅದ್ಭುತ ಪ್ರಯೋಜನವನ್ನ ನೀವು ಪಡ್ಕೊಳ್ತೀರಾ. ಬೇರೆ ಯಾವುದೋ ಒಂದು ಮುದ್ರೆಯನ್ನ ಮಾಡ್ತಿದ್ದೀರಾ ಅಂದ್ರೆ ಅದಾಗಿದ ನಂತರ ಒಂದು ಐದ್ ನಿಮಿಷ ಈ ಮುದ್ರೆಯನ್ನ ಮಾಡಿದ್ರೆ ಸಾಕಾಗತ್ತೆ. ಇಲ್ಲ ಅಂದ್ರೆ ಇದೊಂದೇ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ತೀರಾ ಅಂದ್ರೆ ನೀವು ಐದ್ ನಿಮಿಷದಿಂದ ಮೂವತ್ತು ನಿಮಿಷದವರೆಗೂ ಪ್ರಾಕ್ಟೀಸ್ ಮಾಡ್ಬೇಕು. ಒಂದೇ ಸಲ ಪ್ರಾಕ್ಟೀಸ್ ಮಾಡ್ಬೇಕಾ ಅಂದ್ರೆ ಇಲ್ಲ, ಒಂದ್ ಮೂರ್ ಭಾಗ ಆಗಿ ಡಿವೈಡ್ ಮಾಡ್ಕೊಳ್ಳಿ. ಬಂದ್ ಬೆಳಗ್ಗೆ ಒಂದ್ ಹತ್ತು ನಿಮಿಷ, ಮಧ್ಯಾಹ್ನ, ಸಂಜೆ ಈ ರೀತಿ ಭಾಗ ಮಾಡ್ಕೊಂಡು ಕೂಡ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಇಷ್ಟೆಲ್ಲ ಪ್ರಯೋಜನ ಕೊಡುವಂತಹ ಈ ಮುದ್ರೆಯನ್ನ ಹೇಗೆ ಮಾಡೋದು? ಎರಡು ಕೈಗಳನ್ನ ಈ ರೀತಿ ಐದು ಸಲ ರಬ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೆಬ್ಬೆರಳಿಗೆ ಕಿರುಬೆರಳು ಮತ್ತೆ ಉಂಗುರದ ಬೆರಳನ್ನ ಈ ರೀತಿ ಜಾಯಿನ್ ಮಾಡಿ, ಉಳಿದ ಎರಡು ಬೆರಳುಗಳು ನೇರವಾಗಿರ್ಲಿ. ಈ ರೀತಿ ನಿಮ್ಮ ತೊಡೆಯ ಮೇಲೆ ಇಟ್ಕೊಂಡು ಕೂತ್ಕೊಬಹುದು. ಏಕಾಗ್ರತೆಯಿಂದ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಅಥವಾ ಟಿವಿ ನೋಡ್ಕೊಂಡು, ಟ್ರಾವೆಲ್ ಮಾಡ್ಕೊಂಡು, ವಾಕ್ ಮಾಡ್ಕೊಂಡು ಕೂಡ ಮಾಡಬಹುದು ಸ್ನೇಹಿತರೆ. ತುಂಬಾ ಒಳ್ಳೆ ಪ್ರಯೋಜನವನ್ನ ಕೊಡುತ್ತೆ. ಎಲ್ರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದಿನ ಮಾಡಿದೆ, ಎರಡು ದಿನ ಮಾಡಿದೆ, ಏನು ಗೊತ್ತಾಗ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಒಂದೆರಡು ದಿನದಲ್ಲಿ ಏನೂ ವ್ಯತ್ಯಾಸ ಗೊತ್ತಾಗೋದಿಲ್ಲ. ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿ, one twenty twenty one days ಮಾಡಿ, ಅಷ್ಟರಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ಆಮೇಲೆ ನೀವೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ. ಆಮೇಲೆ ನಿಮ್ಗೆ ಯಾವಾಗ ಬೇಕೋ, ಯಾವಾಗ ಅವಶ್ಯಕತೆ ಇದೆಯೋ ಅವಾಗ ನೀವು ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.